ಇಲ್ಲಿ ನಮ್ಮ ಕಾಲೇಜ್ಗೆ ಅಡ್ಮಿಷನ್ ಆಗಿದ್ರು ಹೆಚ್ಚು ದಿನಗಳು ಬರ್ಲಿಲ್ಲ. ಸ್ವಲ್ಪ ದಿನಗಳೇ ಬಂದಿದ್ದು, ಬಹಳ ಕಮ್ಮಿ.
ಹಾಯ್ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. ಏನಪ್ಪ ಅಂತಂದ್ರೆ ನಮ್ಮ ಗಿಲ್ಲಿ ನಟ ಅವರು ದುಡ್ನಲ್ಲಿ ಓದಿರೋದು ಕಾಲೇಜ್ ಹತ್ರ. ಬನ್ನಿ, ಲೆಕ್ಚರ್ನ ಯಾವ ಥರ ಸ್ಟಡಿ ಮಾಡಿದಾರೆ ಅಂತ ಕೇಳೋಣ ಬನ್ನಿ. ಮೇಡಮ್, ಗಿಲ್ಲಿ ನಟ ಅವರು ಇದು ಕಾಲೇಜಲ್ಲಿ ಸೇರ್ಕೊಂಡ್ರೆ ಯಾವ ಥರ ಇದ್ರು, ಯಾವ ಥರ ಇಲ್ಲ ಅಂತ?
ಇಲ್ಲಿ ಇದು ದುಗ್ನಳ್ಳಿ ಗೌರ್ಮೆಂಟ್ PU college. ಇಲ್ಲಿ 1998ರಲ್ಲಿ ಅವನ ಜನನ, 21ನೇ ತಾರೀಕು 6ನೇ ತಿಂಗಳು. ಇಲ್ಲಿ ನಮ್ಮ ಕಾಲೇಜ್ಗೆ ಅಡ್ಮಿಷನ್ ಆಗಿದ್ರು ಹೆಚ್ಚು ದಿನಗಳು ಬರ್ಲಿಲ್ಲ. ಸ್ವಲ್ಪ ದಿನಗಳೇ ಬಂದಿದ್ದು, ಬಹಳ ಕಮ್ಮಿ ದಿನಗಳಲ್ಲಿ ಬಂದು ನಂತರ ITI ಸೇರ್ಕೊಂಡ್ಬಿಟ್ಟು ಗಿಲ್ಲಿ ನಟ. ಅವನ ಪೂರ್ತಿ ಹೆಸರು ಕೆ ನಟರಾಜು ಅಂತ. ಅವ್ರ ತಂದೆ ಹೆಸರು ಕುಳ್ಳಯ್ಯ, ಅವ್ರ ಅಮ್ಮನ ಹೆಸರು ಸರಿತಾ ಅಂತ. ನಮ್ಗೆ ಅಷ್ಟೊಂದು ಜಾಸ್ತಿ ಪರಿಚಯ ಇಲ್ಲಿ ಇಲ್ಲ. ಯಾಕೆ ಅಂತಂದ್ರೆ ಅವ್ನು ಬಂದಿದ್ದು ಕೇವಲ ಬೆರಳೆಣಿಕೆ ದಿನಗಳು ಮಾತ್ರ ಅಷ್ಟೇ ಹೇಳ್ತಾನೆ.
ಗಿಲ್ಲಿ ನಟ ಅವ್ರು ಹೆಂಗ್ ಆಡ್ತಿದ್ದಾರೆ ಬಿಗ್ ಬಾಸ್ ಅಲ್ಲಿ, ಯಾವ ತರ ಇದ್ ಮಾಡ್ತಿದ್ದಾರೆ?
ಬಿಗ್ ಬಾಸ್ ನಲ್ಲಿ ತುಂಬಾ ಪ್ರಖ್ಯಾತಿಯನ್ನು ಹೊಂದಿದ್ದಾರೆ, ಒಳ್ಳೆ ಹೆಸರನ್ನ ಗಳಿಸ್ತಾ ಇದ್ದಾರೆ. ಆ ಚಾಣಾಕ್ಷತೆ, ಆ ಪ್ರತಿಭೆ ಖಂಡಿತವಾಗ್ಲೂ ಆ ಹಳ್ಳಿಯ ಪ್ರತಿಭೆ ನಮ್ಮೆಲ್ಲರಿಗೂ ಪರಿಚಯ ಆಗ್ತಾ ಇದೆ. ನಾವೆಲ್ಲರೂ ಅವನನ್ನ ಅಪ್ರಿಶಿಯೇಟ್ ಮಾಡ್ತೀವಿ. ಆತನ ಆಟನ ಆಟ ಆಡ್ತಾ ಇದ್ದಾನೆ, ಯಾವ ಜೊತೆ ಇಲ್ಲ. ಅದೇ ಇರೋದು ಲೈಫ್ ಸ್ಕಿಲ್ ಅಂತ ಹೇಳಿದ್ರೆ, ಜೀವನದ ಕೌಶಲ್ಯ ಅಂದ್ರೆ ಒಂದು ಸಮಯ, ಒಂದು ಯಾವ ಕಷ್ಟದ ಸಮಯದಲ್ಲಿ ಅಥವಾ ತನ್ನ ಫ್ರೆಂಡ್ಸ್ ಗಳ ಜೊತೆ ಯಾವ ತರ ಅವನು ಬಿಹೇವ್ ಮಾಡ್ಬೇಕು ಅದೆಲ್ಲವನ್ನ ಅವನು ಅರ್ತ್ಕೊಂಡು ಆಟ ಆಡ್ತಾ ಇದ್ದಾನೆ. ಹಾಗಾಗಿ ಬೇಕು ಬೇಕು ಅನ್ನುವಂತ ಪ್ರಶ್ನೆ ಇಲ್ಲಿ ಉದ್ಭವ ಆಗಲ್ಲ. ತನ್ನ ಆಟನ, ತನ್ನ ಅಸ್ತಿತ್ವವನ್ನ, ತನ್ನ ಇರುವಿಕೆಯನ್ನ ಅವನು ಎಲ್ಲರಿಗೂ ಗುರುತಿಸ್ತಾ ಇದ್ದಾನೆ ಅಷ್ಟೇ.
ಮತ್ತೆ ಏನ್ ಹೇಳ್ಬೇಕು ಗಿಲ್ಲಿ ನಟ ಅವ್ರಿಗೆ?
ಗಿಲ್ಲಿ ನಟ ಅವರು ನಮ್ಮ ದುಗ್ನಳ್ಳಿ ಕಾಲೇಜಿಂದ ಪಕ್ಕದ ಪಕ್ಕದ ಹಳ್ಳಿಯೇ ಆಗಿರೋದ್ರಿಂದ ಕೇವಲ 3 ಕಿಲೋಮೀಟರ್ ಆಗೋ ಈ ಹಳ್ಳಿಯಿಂದ ಬಂದಂತ ಈ ಪ್ರತಿಭೆ ಎಲ್ಲಾ ಕಡೆಗೂ ಇವನ ಒಂದು ಪ್ರತಿಭೆ ಗೊತ್ತಾಗ್ಬೇಕು. ಎಲ್ಲರೂ ಇವನ್ನ ಮಾದರಿಯಾಗಿ ತಗೊಂಡು ನಾವು ಜೀವನದಲ್ಲಿ ಏನಾದ್ರೂ ಯಶಸ್ಸನ್ನ ಮಾಡ್ಬೋದು, ಗಳಿಸ್ಬೋದು ಅನ್ನುವಂಥದ್ದು ನನ್ನ ಬರ್ಲಿ, ಅವ್ರು ಯಶಸ್ವಿಯಾಗಿ ಆಚೆ ಬರ್ಲಿ ಅಂತ ಹೇಳಿ ನಾನು ಹಾರೈಸ್ತೀನಿ.
ನಿಮ್ಗೆ ನಾನು ಅನ್ಸುತ್ತೆ ಅವರು ಗಿಲ್ಲಿ ನಟ ಅವ್ರು ಗೆದ್ದು ಬರ್ತಾರ ಇಲ್ಲ ಅಂತ?
ಗೆಲ್ಲುವ ಸಾಧ್ಯತೆ 90% ಇದೆ. ಅಫ್ಕೋರ್ಸ್ ಬೇರೆ ಬೇರೆ ಪಾರ್ಟಿಸಿಪೆಂಟ್ಸ್ ಇದ್ದಾರೆ ಅವನ ಜೊತೆ. ಆದ್ರೆ 90% ಗಿಲ್ಲಿ ನಟ ಗೆದ್ದು ಬರ್ತಾರೆ ಅನ್ನುವಂತ ನಂಬಿಕೆ ನಂಗೆ.
ಇವಾಗ ಟ್ರೆಂಡಿಂಗ್ ಅಲ್ಲಿ ಇರೋದು ನಮ್ಮ ಗಿಲ್ಲಿ ನಟ ಅವರೇ.
ಖಂಡಿತ. ಒಂದಷ್ಟು ಕೆಲಸ ಅಥವಾ ನಮ್ಮ ಕರ್ತವ್ಯ ನಮ್ ಕೈಲಿದ್ರೆ ಇನ್ನೊಂದಷ್ಟು ಶಕ್ತಿ ದೇವ್ರ ಕಡೆನೂ ಇರುತ್ತೆ, ದೇವರ ಆಶೀರ್ವಾದನೂ ಮುಖ್ಯ ಆಗುತ್ತೆ. ಇಲ್ಲಿ ಜನರ ಒಂದು ಅಭಿಮಾನಕ್ಕೆ ನಾವೆಲ್ಲರೂ ತಲೆಬಾಗ್ಲೇಬೇಕು. ಹಾಗಾಗಿ ದೇವರ ಆಶೀರ್ವಾದ, ಜನರ ಆಶೀರ್ವಾದ ಎಲ್ಲವೂ ಗಿಲ್ಲಿ ನಟನ ಮೇಲೆ ಇರ್ಲಿ ಅಂತ ನಾನು ಬಯಸ್ತೀನಿ ಒಬ್ಬ ಗುರುವಾಗಿ. Thank you.
ಒಂದು ಸ್ಟೂಡೆಂಟ್ ಹತ್ರ ಕೇಳೋಣ, ನಮ್ಮ ಗಿಲ್ಲಿ ನಟ ಅವರು ಯಾವ ತರ ಬಿಗ್ ಬಾಸ್ ನೋಡ್ತಾರಂತೆ, ಅವರು ಯಾವ ತರ ಆಟ ಆಡ್ತಾ ಇದಾರೆ, ಯಾವ ತರ ಇಲ್ಲ ಅಂತ ಕೇಳೋಣ. ಗಿಲ್ಲಿ ಬಿಗ್ ಬಾಸ್ ನೋಡ್ತೀರಾ?
ನೋಡ್ತೀವಿ.
ಅವರು ನಮ್ಮ ಗಿಲ್ಲಿ ನಟ ಅವರು ಯಾವ ತರ ಆಟ ಆಡ್ತಾರಂತೆ?
ತುಂಬಾ ಚೆನ್ನಾಗ್ ಆಡ್ತಾರೆ. ಅವ್ರು ಆಡೋದೆಲ್ಲ ನಮ್ಗೆ ಮೊದ್ಲು ಎಲ್ಲ ಬಿಗ್ ಬಾಸ್ ನೋಡ್ತಾನೆ ಇರ್ಲಿಲ್ಲ. ನಮ್ಮೂರವ್ರಂತ ಒಂದ್ ಕಾರಣಕ್ಕೋಸ್ಕರ ನೋಡ್ತೀವಿ, ಮತ್ತೆ ಅವರಿಂದ ನಮ್ಗೆ ಎಂಟರ್ಟೈನ್ಮೆಂಟ್ ಸಿಗುತ್ತೆ, ಅದಕ್ಕೋಸ್ಕರ ನೋಡ್ತೀವಿ. ತುಂಬಾ ಚೆನ್ನಾಗ್ ಆಡ್ತಾರೆ, ಇನ್ನ ಹಾಗೆ ಆಗ್ಲಿ ಅಂತ ಕೇಳ್ಕೊತೀವಿ.
ಗಿಲ್ಲಿ ನಟ ಅವ್ರನ್ನ ಯಾವತ್ತು ನೋಡಿದೀರಾ ನೀವು?
ಹಾ, ನೋಡಿ.
ಅವರು ಬರೇ ಬನ್ನಿನಲ್ಲೇ ಇರ್ತಾರೆ ಅಂತ ಹೇಳ್ತಾರೆ ಬಿಗ್ ಬಾಸ್ ಅಲ್ಲಿ. ಅವರು ಬನ್ನಿನಲ್ಲೇ ಇರ್ತಾರೆ, ಇವಾಗ ಶೋಗೋಸ್ಕರ ಬನ್ನಿನಲ್ಲೇ ಇರ್ತಾರೆ ಅಂತ ಹೇಳ್ತಾರಲ್ಲ.
ಇಲ್ಲ ಇಲ್ಲ, ಊರಲ್ಲೂ ಅದೇ ತರ ಇರ್ತಾರೆ ಅವರು, ಊರಲ್ಲೂ ಅದೇ ತರ ಇರ್ತಾರೆ.
ಏನ್ ಹೇಳಕ್ ಇಷ್ಟಪಡ್ತೀರಾ ನೀವು?
ಆ ತರ ಏನಿಲ್ಲ, ಇಲ್ಲೂ ಹಂಗೆ ಇರ್ತಾರೆ, ಅಲ್ಲೂ ಹಂಗೆ ಇದಾರೆ. ಅವ್ರು ಯಾವಾಗ್ಲೂ ಇಲ್ಲಿ ನಾವು ಬಂದಾಗ ಹೆಂಗಿರ್ತಾರೆ ಅಲ್ಲೂ ಹಂಗೆ ಇದಾರೆ. ಅವ್ರ ಏನ್ ಆತರ ನಾಟಕ ಏನು ಮಾಡ್ತಾ ಇಲ್ಲ.